ಅಂತ ಆಗ್ಲಾರ್ದಂಥದ್ದು. ಇದಕ್ಕೆ ಹಾಲ್ಮತ ಸಂಕ್ರಮಣದಲ್ಲಿ ಹಾಲ್ಮತ ಸಂಸ್ಕೃತಿ ಅಂದ್ರೆ ಹಾಲ್ಮತ ಜಾತ್ರೆ ಅಂತ ಕರೆಸ್ಕೊಂಡಿತ್ತು. ಅದಕ್ಕಾಗಿ ಈಗ ಬದಲಾವಣೆ ಯಾಕೆ ಮಾಡಿದ್ರು ಅಂತ ಕೇಳಿದ್ರ, ಮುಂದೆ ಶಿವರಾತ್ರಿಗೆ ತೇರಾಗಬೇಕು, ಸಾಮೂಹಿಕ ಮದುವೆ ನಡಿಬೇಕು, ಎಲ್ಲರಿಗೂ ಕೂಡ ಪೂಜೆ ಕಾರ್ಯ ನಡಬೇಕನ್ನೋ ಉದ್ದೇಶದಿಂದ ಗುರುಗಳು ಬದಲಾವಣೆ ತಂದಿದ್ದಾರೆ. ಅದಕ್ಕಾಗಿ ಈ ಸಂಕ್ರಮಣ ಪೂರ್ತಿ ಬಿಡಬಾರ್ದು, ಇದು ನಮ್ಮ ಸಮಾಜಕ್ಕಾಗಿ ಮೀಸಲಾಗಿಡಬೇಕು. ಸಂಕ್ರಮಣದ ಕಾರ್ಯಕ್ರಮ ನಮ್ಮ ಸಮಾಜಕ್ಕೆ ವಿಶೇಷವಾಗಿ ಈ ಕೊಡುಗೆಯನ್ನು ಕೊಟ್ಟು ಮುಂದೆ ಶಿವರಾತ್ರಿಯಲ್ಲಿ ಸಾಮೂಹಿಕವಾಗಿ ಎಲ್ಲರೂ ಕೂಡ ಬರಬೇಕು. ಈ ಭಾಗದಲ್ಲಿ ಒಂದು ದೊಡ್ಡ ಜಾತ್ರೆ ನಡಿಬೇಕು, ಸಾಮೂಹಿಕವಾಗಿ ಎಲ್ಲರೂ ಬರಬೇಕು ಪೀಠಕ್ಕೆ ಅನ್ನೋ ಉದ್ದೇಶದಿಂದ ಇವತ್ತು ಈಗ ನಡೆಯುವಂಥ ಕಾರ್ಯಕ್ರಮ ಇದಾಗಲೇ ಪತ್ರಿಕೆಯಲ್ಲಿ ಓದಿ ಹೇಳಿದ್ದಾರೆ. ನಮ್ಮ ಪೂಜಾರಿಗಳು ಅನೇಕ ಮಂದಿ ಇಡೀ ದೇಶದಲ್ಲೇ, ಇಡೀ ನಾಡಿನಲ್ಲೇ ಏನಾದರೂ ಕಾರ್ಯ ಮಾಡಬೇಕಾದ್ರೆ ಈ ನಮ್ಮ ನಾಡಿನಲ್ಲಿ ಏನಾದರೂ ಹೊಸ ಕಾರ್ಯ ಮಾಡಬೇಕಾದ್ರೆ, ಶುಭ ಕಾರ್ಯ ಮಾಡಬೇಕಾದ್ರೆ ಮೊದಲು ಪೂಜಾರಿಗಳಿಂದ ಮಾಡ್ಸಿರಿ ಅಂತ ಹೇಳ್ತಾರೆ. ಇದು ನಡ್ಕೊಂಡು ಬಂದಂಥ, ನಮ್ಮ ನಾಡಿನಲ್ಲಿ ಅಲ್ಲ, ಇಡೀ ನಮ್ಮ ದೇಶದಲ್ಲಿ ನಡ್ಕೊಂಡು ಬಂದಂಥ ಪದ್ಧತಿ. ಇಷ್ಟಿದ್ದರೂ ಕೂಡ ನಮ್ಮ ಮನೆಯಲ್ಲಿ, ನಮ್ಮ ಊರಲ್ಲಿ, ನಮ್ಮ ಗ್ರಾಮದಲ್ಲಿ ಏನಾದರೂ ಶುಭ ಕಾರ್ಯ ನಡೆದ್ರೆ ನಾವು ಬೇರೆಯವ್ರಿಗೆ ಕರೆಸುವಂಥ ಒಂದು ಪರಿಪಾಠ ಹಾಕೊಂಡಿವಿ. ಇಡೀ ನಾಡು, ಇಡೀ ದೇಶ ಪೂಜಾರಿಗಳನ್ನು ಬಯಸಿದ್ರೆ ನಾವು ಬೇರೆಯವ್ರಿಗೆ ಕರೆಸುವಂಥ ಒಂದು ಪರಿಪಾಠ ಬಿದ್ದು, ಏನಾದರೂ ಧರ್ಮ ಕಾರ್ಯ ನಡೆದ್ರೆ ಯಾರಾದರೂ ಹೊರಗಿನವ್ರು ಪುರೋಹಿತರು ಕರೆಸಿ ನಮ್ಮ ಕಾರ್ಯ ಮಾಡುವಂಥ ಕೆಲಸ ನಾವು ಮಾಡ್ತಾ ಇದ್ದೀವಿ. ಇಡೀ ದೇಶ ನಮ್ಮನ್ನು ನಮ್ಮ ಕೈಯಿಂದ ಮಾಡ್ಸಿದ್ರೆ ನಾವು ಮಾತ್ರ ಬೇರೆಯವ್ರ ಕೈಯಿಂದ ಮಾಡ್ತಾ ಇದ್ದೀವಿ. ಇದು ಆಗ್ಬಾರ್ದು. ಯಾಕೆ ಮತ್ತೊಬ್ರು ಯಾವ ರೀತಿ ನಡ್ಕೊಂಡು ಹೋಗ್ತಾರ, ನಮ್ಮಲ್ಲಿ ಇಷ್ಟೊಂದು ದೈವ ಭಕ್ತರಾಗಿದ್ದರೂ ಕೂಡ ಮತ್ತೊಬ್ಬರಿಂದ ಮಾಡಿಸೋದು ಯಾಕ? ಯಾಕೆಂದ್ರೆ ಇವರು ಮಂತ್ರ ಬರೋದಿಲ್ಲ, ತಂತ್ರ ಬರೋದಿಲ್ಲ, ಪೂಜಾ ಪದ್ಧತಿ ಪ್ರಕಾರ ಪೂಜೆ ಮಾಡೋದಿಲ್ಲ ಒಂದು ಉದ್ದೇಶದಿಂದಲೇ ಅವ್ರು ಈ ರೀತಿ ಮಾಡ್ಲಕತ್ತಾರ. ಅದಕ್ಕಾಗಿ ಇದೇನದು ಈ ಪದ್ಧತಿಯನ್ನು ತೆಗೆದು ನಮ್ಮವರಿಗೆ ಒಂದಷ್ಟು ಅನೇಕ ಸಂಸ್ಕಾರಗಳನ್ನು ಕೊಟ್ಟು ನಮ್ಮ ಪೂಜಾರಿಗಳೇ ಹೊರಗಿನ ಗುರುಗಳಿಗೆ ಎಷ್ಟೊಂದು ಗೌರವ ಕೊಡ್ತಾರೋ ಅದೇ ರೀತಿ ನಮ್ಮ ಪೂಜಾರಿಗಳಿಗೂ ಕೂಡ ಅಷ್ಟೇ ಅಷ್ಟೇ ಸ್ಥಾನಮಾನವನ್ನು ಕೊಟ್ಟು ಅವರಿಗೆ ಗುರುಗಳನ್ನಾಗಿ ಮಾಡಿ ಅನೇಕ ಕಾರ್ಯಕ್ರಮದಲ್ಲಿ, ಶುಭ ಕಾರ್ಯದಲ್ಲಿ ಅವರಿಂದಲೇ ಕಾರ್ಯಕ್ರಮವನ್ನು ನಡೆಸಬೇಕನ್ನೋ ಉದ್ದೇಶದಿಂದ ಅವರಿಗೆ ತರಬೇತಿ ಕೊಡುವಂತಹ ಕಾರ್ಯ ಗುರುಗಳು ಹಮ್ಮಿಕೊಂಡಿದ್ದಾರೆ. ವಿಶೇಷವಾಗಿ ಇವತ್ತು ಸಂಕ್ರಮಣದಲ್ಲಿ 3 ದಿನ ತರಬೇತಿ. ತರಬೇತಿಯಪ್ಪ ಅಂದ್ರೆ ಅವ್ರಿಗೊಂದು ಮಾರ್ಗದರ್ಶನ.
ಯಾವ ರೀತಿ ಪೂಜೆ ಮಾಡಬೇಕು, ಯಾವ ರೀತಿ ಶುಭ ಕಾರ್ಯದಲ್ಲಿ ಪಾಲ್ಗೊಳ್ಳಬೇಕು, ಅವ್ರಿಗೆ ಸರಳವಾದಂಥ ಅವರು ಸಂಸ್ಕೃತ ಏನು ಹೇಳ್ತಿರ್ಬೇಕು, ಏನು ಹೇಳಿದ್ರು ಕೂಡ ಅದೇ ಶಬ್ದ ಅದೇ ಇರ್ತದೆ. ಅವ್ರಿಗೆ ಕೆಲವೊಂದು ಸರಳವಾದ ಮಂತ್ರಗಳನ್ನು ಹೇಳಿಕೊಡುವುದು ಮತ್ತು ಕೆಲವೊಂದು ನಿಯಮ ನಿತ್ಯಾದಿಗಳನ್ನು ಹೇಳಿಕೊಡೋದು. ಇದಕ್ಕಾಗಿ ನಮ್ಮ ಪೂಜಾರಿಗಳೇ, ನಮ್ಮ ದೇವಸ್ಥಾನದ ಪೂಜಾರಿಗಳಾಗಲಿ, ಪಟ್ಟದ ಪೂಜಾರಿಗಳಾಗಲಿ, ಅವರಿಂದಲೇ ಮುಂದೆ ನಮ್ಮ ಸಮಾಜದಲ್ಲಿ ಅನೇಕ ಕಾರ್ಯಗಳಲ್ಲಿ ಪಾಲ್ಗೊಂಡು ಅವರಿಗೆ ಗುರುಗಳಾಗಿ ನಾವೆಲ್ಲ ಕಾಣಬೇಕು ಅನ್ನೋ ಉದ್ದೇಶದಿಂದ ಗುರುಗಳು ಇಂಥ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಇದಕ್ಕೆ ನೀವು ಪ್ರತಿಯೊಬ್ಬರು ಕೂಡ, ನಿನ್ನೆ ಒಂದು ಹಳ್ಳಿಗೆ ಹೋಗಿದ್ದೆ, ಒಂದು ಹಳ್ಳಿಯಲ್ಲಿ ಇಷ್ಟು ಮಂದಿ ಕೂಡಿದ್ರು. ಇದು ತಾಲೂಕದಲ್ಲಿ ಇನ್ನೂ ಬಹಳಷ್ಟು ಕೂಡಬೇಕಾಗಿತ್ತು.
ಇದು ಅಲ್ಲ ಅಂತ ತಿಳ್ಕೊಂಡ್ರು.
ಪರವಾಗಿಲ್ಲ, ಎಷ್ಟೇ ಮಂದಿ ಬಂದಿರಲ್ಲ, ಇಷ್ಟೇ ಮಂದಿ.
ಇವಾಗ ಇರೋದೇ ಶಕ್ತಿ ಇರೋದು ಅರ್ಶಿನ ಬಂಡಾರದ. ಈಗ ಡೂಪ್ಲಿಕೇಟ್ ಬಂಡಾರ ತಂದು ಹಚ್ಕೋತಾ ಇದ್ರಿ ಎಲ್ಲ, ಇದು ನಿಮ್ಮ ಚರ್ಮಕ್ಕೂ ತೊಂದರೆ ಅದ, ಬಟ್ ನಮಗೂ ಅದು ಮನಸ್ಸು ಬರಲ್ಲ. ಇನ್ನೊಂದು ಜನ ಪೂಜಾರಿಗಳು ಅಂತಾರೆ, ಅವ್ರು ಹಚ್ಚಕ್ಕೆ ಬರ್ತಾರೆ, ಹಚ್ಚಬೇಡ್ರಪ್ಪ ಇದು ಬಂಡಾರಲ್ಲ ಅಂತಂದ್ರೆ, ಏನಪ್ಪ 2 ಸ್ವಲ್ಪ ನೋಡಪ್ಪ ಕುರುಬ ಅನ್ನೋ ಮಟ್ಟದಲ್ಲಿಯೂ ಅದ ವಿಚಾರ. ಯಾಕೆ ನಾವು ಬೇಡ ಅಂತೀವಿ ಅನ್ನೋದು ಅದು ಅರ್ಥ ಮಾಡ್ಕೊಳ್ಳುವಂಥದ್ದು ನಮ್ಮಲ್ಲಿ ಮನಸ್ಸಿಲ್ಲ. ಅದೇ ಪೂಜಾರಿಗಳು ನೀವು ಮೊಟ್ಟ ಮೊದಲೇ ಅದು ಭಂಡಾರ ಸ್ಟಾರ್ಟ್ ಆಗ್ಬೇಕಾಗಿದೆ ಇದೆ ಅದ. ಅಲ್ಲೊಂದು ದೊಡ್ಡ ಒಂದು ಹೋರಾಟನೇ ಆಗ್ಬೇಕಾಗಿದೆ ನಮ್ಮ ಹುಲಜಂತಿ ಒಳಗೆ. ಯಾಕಂದ್ರೆ ಲಕ್ಷಾಂತರ ಭಕ್ತಗಳು ದಿನನಿತ್ಯ ಇದ್ದಿದ್ದೆ ಅಮಾವಾಸ್ಯೆ ಲೆಕ್ಕಕ್ಕಿಲ್ಲ, ಎಲ್ಲ ಡೂಪ್ಲಿಕೇಟ್ ಬಂಡ್ರ. ಅವ್ರು ಏನಪ್ಪ ಅಂದ್ರೆ ಮಾರಾಟಗಾರರ ಅಭಿವೃದ್ಧಿ ಆಗ್ತಾರೆ, ಅವರು ಆರ್ಥಿಕವಾಗಿ ಬಲಿಷ್ಠ ಆಗ್ತಾರೆ ಡೂಪ್ಲಿಕೇಟ್ ಮಾರ್ಕೊಂಡು. ಇದು ತುಟ್ಟಿ ಇದೆ ಅಂತ ತಿಳ್ಕೊಂಡ್ಬಿಟ್ಟು 50 ಪೈಸೆ ಇದ್ದಿದ್ದು 3 ರೂಪಾಯಿಗೆ ಮಾರ್ಕೊಂತಾರೆ ಅವರು. ಅವರು ಅಭಿವೃದ್ಧಿ ಆಗ್ತಾರೆ ಹೊರತು ನಮ್ಮನ್ನು ಹಾಳು ಮಾಡ್ತಾರೆ, ಮತ್ತು ನಮ್ಮ ಸಂಸ್ಕೃತಿನೂ ಹಾಳಾಗುತ್ತೆ. ಅವೆಲ್ಲ ಹಾಳಾಗಬಾರ್ದು ಅನ್ನೋದು ನಮ್ಮ ಯೋಚನೆ. ನಾ ಯಾಕೆ ಮಾತು ಹೇಳ್ತೀನಿ ಅಂತಂದ್ರೆ, ಈ ಸಂದರ್ಭದಲ್ಲಿ ನಾವು ಕೆಲವು ವಿಷಯ ಮಾತಾಡಬಾರ್ದು, ದಯವಿಟ್ಟು ತಪ್ಪಾಗ್ತದೆ. ಅದಕ್ಕೆ ಎಲ್ಲ ನಮ್ಮ ಬಾಂಧವರಲ್ಲಿ ಕ್ಷಮೆ ಕೇಳ್ಕೊಂಡು ಒಂದೆರಡು ಮಾತು ಮಾತಾಡ್ತೀನಿ ನಾನು. ಯಾಕೆ ಉದಾಹರಣೆ ಕೊಡ್ತೀನಿ ಅದು ಯಾಕಂತಂದ್ರೆ, ಇವತ್ತಿನ ದಿವಸ ನಮ್ಮ APMC ಕಾಯ್ದೆ ರದ್ದಾಗ್ಬಿಡ್ತು, ರದ್ದು ಮಾಡಿದ್ರು, ಯಾರ್ಯಾರು ಮಾಡಿದ್ರು. ನೆಕ್ಸ್ಟು ನಮ್ಮ ಬೆಂಬಲ.